ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನಿವತ್ತು ನುಗ್ಗಿಕಾಯಿ ತುಂಬ ಜಾಸ್ತಿ ಇದ್ದಾಗ ಬರೀ ನುಗ್ಗಿಕಾಯಿ ಸಾಂಬಾರು ಮಾಡೋದ. ಮೊದಲೆಲ್ಲ ತುಂಬ ಜಾಸ್ತಿ ಮಾಡೋರು ನಮ್ಮ ಮನೆಗಳಲ್ಲಿ, ಬಸ್ಸಾರು ಮಾಡೋಣ. ಅದಕ್ಕೆ ಇಲ್ಲಿ ನಾನು ಅವರೆಬೇಳೆ ತೊಗರಿಬೇಳೆ ಎರಡೂ ತೊಗೊಂಡಿದ್ದೀನಿ. ಅವರೆಬೇಳೆ ಒಂದನ್ನಾದರೂ ಉಪಯೋಗಿಸಿದ್ರು ಚೆನ್ನಾಗಿರುತ್ತೆ, ತೊಗರಿಬೇಳೆ ಒಂದಾದರೂ ಉಪಯೋಗಿಸಿದ್ರು ಚೆನ್ನಾಗಿರುತ್ತೆ. ನಾನು ಮಿಕ್ಸ್ ಮಾಡೇ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಇವಾಗ ಇದನ್ನು ಅವರೆಬೇಳೆ ತೊಗರಿಬೇಳೆನ ಎರಡು ನೀರಲ್ಲಿ ತೊಳ್ಕೊಂಬಿಡೋಣ. ನೀರು ಕುದೀತಾ ಇದೆ, ಕುದಿಯೋ ನೀರಿಗೆ ಬೇಳೆನ ಹಾಕ್ಬಿಡೋಣ. ತೊಳೆದಿರೋ ಬೇಳೆನ ಹಾಕೋಣ. ಬೇಳೆ ನಮಗೆ ಬೇಯಲಿ. ಬೇಳೆ ಬೇಯ್ತಾ ಇದೆ, ಬೇಗನೆ ಬೆಂದ್ಬಿಡುತ್ತೆ. ಈ ಥರ ನೊರೆ ಬಂದಿರೋದನ್ನು ತೆಕ್ಕೊಂಬಿಡೋಣ. ಕುಕ್ಕರಿಗೆ ಹಾಕಿ ಬೇಯಿಸ್ಕೋಬೋದು. ಕುಕ್ಕರಿಗೆ ಹಾಕಿದ್ರೆ ಸರಿ ಹೋಗಲ್ಲ, ಜಲ್ದಿ ಜಾಸ್ತಿ ಬೆಂದ್ಬಿಡುತ್ತೆ ಬಸ್ಸಾರಿಗೆಲ್ಲ. ಹಾಗಾಗಿ ಹಾಗೇ ಬೇಯೋಣ. ದೊಡ್ಡೂರಿನಲ್ಲಿ ಒಂದು 5 ನಿಮಿಷ ಬಿಟ್ಟು ಸಣ್ಣೂರಿ ಮಾಡಿ ಒಂದು 5 ನಿಮಿಷ ಬಿಟ್ಬಿಟ್ರೆ ತುಂಬ ಬೇಗ ಬೇಯುತ್ತೆ. ಬೇಳೆ ಈ ಅದಕ್ಕೆ ಬೆಂದಿದೆ, ಎರಡು ಒಂದೇ ಸಮ ಬೇಯುತ್ತೆ, ಅವರೆ ಬೇಳೆ ತೊಗರಿಬೇಳೆ. ಈ ಟೈಮಲ್ಲಿ ನಾವು ಇದು ತೊಳೆದು ಪೀಸ್ ಮಾಡಿರೋದು ನುಗ್ಗೆಕಾಯಿ ಹಾಕ್ಕೊಂಡ್ಬಿಡೋಣ. ಹಾಕಿಬಿಟ್ಟು ನಮಗೆ ಎಷ್ಟು ಉಪ್ಪು ಬೇಕೋ ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ಇದು ಬೇಯಲಿ ಚೆನ್ನಾಗಿ. ನುಗ್ಗೆಕಾಯಿ ಬೇಯ್ತಾ ಇರಲಿ, ಆ ಕಡೆಗೆ ಇಟ್ಬಿಡೋಣ ಬೇಯೋದಕ್ಕೆ. ಇವಾಗ ಈ ಕಡೆ ನಾವು ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಹುರ್ಕೊಂಬಿಡೋಣ. ಸುಟ್ಟಾದರೂ ಹಾಕ್ಕೋಬೋದು. ನಾನು ಒಂದು ಗಡ್ಡೆ ಈರುಳ್ಳಿ ಮತ್ತು ಸ್ವಲ್ಪ ಒಂದು ಗಡ್ಡೆ, ಒಂದು ಗಡ್ಡೆ ಎರಡು ಗಡ್ಡೆ ಬೆಳ್ಳುಳ್ಳಿನಲ್ಲಿ ಒಂದು 2ರಿಂದ 3 ಪೀಸು ಬೆಳ್ಳುಳ್ಳಿ ಹಸಿದೆ ಹಾಕ್ಕೊಳಕ್ಕೆ ಉಳಿಸ್ಬಿಟ್ಟು ಒಂದು ಗಡ್ಡೆನ ಹುರಿಯೋಕ್ಕೆ ಹಾಕಿದ್ದೀನಿ. ಹುರಿಲಿ, ಸ್ವಲ್ಪ ಎಣ್ಣೆ ಬಿಟ್ಟು ಹುರ್ಕೊಳ್ಳೋಣ. ಈ ಸುಟ್ಟನ್ನು ಹಾಕ್ಕೊಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಮೊದಲೆಲ್ಲ ಸುಟ್ಟೆ ಹಾಕ್ತಿದ್ದು, ನಾನು ಸ್ವಲ್ಪ ಎಣ್ಣೆ ಬಿಟ್ಟು ಹುರಿತಾ ಇದ್ದೀನಿ. ಇದು ಸಾಕು, ಈರುಳ್ಳಿ ಇಷ್ಟು ಹುರಿದಿದೆ ಸಾಕು. ಗ್ಯಾಸ್ ಆಫ್ ಮಾಡಿಬಿಡೋಣ. ನುಗ್ಗೆಕಾಯಿ ಹಾಕ್ಬಿಟ್ಟು 3ರಿಂದ 4 ನಿಮಿಷ ಆಯಿತು, ನೋಡೋಣ. ಬೇಳೆ ಜೊತೆಗೆ ನುಗ್ಗೆಕಾಯಿನೂ ಇದೆ, ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ, ಸಾಕು. ಬೇಳೆನೂ ಈ ಥರ ಬೇಯಬೇಕು, ತುಂಬ ಗಟ್ಟಿ ಇದ್ದರೆ ಅಷ್ಟೊಂದು ಬಸ್ಸಾರು ಚೆನ್ನಾಗಾಗಲ್ಲ. ಇದೆ, ಇದು ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ, ಬಸ್ಕೊಂಬಿಡೋಣ.
ಬಸ್ತದೇ ಚೆನ್ನಾಗಿ ಇದೆಲ್ಲ ಉತ್ಕ ಏನಿದೆಯೋ ರಸ ಅದೆಲ್ಲ ಬಸಿಲಿ. ಅಷ್ಟೊತ್ತಿಗೆ ನಾವು ಖಾರ ರುಬ್ಕೊಂಬಿಡೋಣ. ಇವಾಗ ಹುರಿದಿರೋ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಬಿಡೋಣ. ಸುಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಈ ಥರ ಹಾಕ್ಯಂದ್ರೂ ಚೆನ್ನಾಗಿರುತ್ತೆ. ಟೇಸ್ಟಲ್ಲೇನು ವ್ಯತ್ಯಾಸ ಆಗಲ್ಲ. ಸುಟ್ಟು ಹಾಕ್ಯಂದ್ರೆ ಇಷ್ಟಪಡೋರು ಸುಟ್ಟು ಹಾಕ್ಕೊಳ್ಬೋದು. ಮೊದಲೆಲ್ಲ ಸುಟ್ಟೆ ಹಾಕ್ತಿದ್ದು, ಒಲೆಯಾಗ ಮಾಡೋದ್ರಿಂದ ಸುಟ್ಟು ಹಾಕ್ತಿದ್ರು ಕೆಂಡ ಇರೋದು. ಇವಾಗ ಏನು ಬೆಳ್ಳುಳ್ಳಿ ಎಸ್ಲು 4 ಹಸಿದೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು, ಖಾರದ ಪುಡಿ ನಾನು ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕಂಗೆ ಹಾಕ್ತಾಯಿದ್ದೀನಿ. ತುಂಬ ಖಾರ ಇದೆ. ಮೆಣಸಿನ್ಕಾಯಿ ಉರಿಯೋ ಅವಶ್ಯಕತೆ ಇಲ್ಲ. ಇದಕ್ಕಿಲ್ಲಿ ನಾನೊಂದು 3ರಿಂದ 4 ಕಾಳು ಮೆಣಸು, 4ರಷ್ಟು ಕಾಳು ಮೆಣಸು ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ 1.5 ಸ್ಪೂನ್ ಜೀರಿಗೆ ಹಾಕೋಣ. ನಾವು ಸಾರಿ ನೋಡ್ಕೊಂಡು ಕರೆಕ್ಟಾಗಿ ಜೀರಿಗೆ ಹಾಕಬೇಕಾಗತ್ತೆ. 1.5 ಸ್ಪೂನ್ ಜೀರಿಗೆ ಹಾಕಿದ್ದೀನಿ, ಚಿಕ್ಕ ಸ್ಪೂನ್ ಆದ್ದರಿಂದ. ಇದಕ್ಕೆ ಸ್ವಲ್ಪ ನಾವಿಲ್ಲಿ ಕೊಬ್ಬರಿ ತುರಿ ಸೇರಿಸೋಣ. ಕೊಬ್ಬರಿ ತುರಿ ತುಂಬ ಬೇಡ, ಸ್ವಲ್ಪ ಹಾಕೋಣ, ಸ್ವಲ್ಪ ಸಾಕು. ಇದರಲ್ಲೇ ಒಂದು 2.5 ಸ್ಪೂನ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಬೇಳೆ ಹಾಕ್ಕೊಂಬಿಡೋಣ. ಬೆಂದಿರೋ ಬೇಳೆನ ಹಾಕ್ಕೊಂಬಿಡೋಣ. ಸಾಕು, ಇಷ್ಟು ಹಾಕಿದ್ದೀನಿ. ತುಂಬ ಹಾಕ್ಬಿಟ್ರೆ ಗಟ್ಟಿ ಆಗುತ್ತೆ, ಸಾಕು. ಇವಾಗ ಬಸ್ತಿರೋ ರಸನೇ ಉತ್ಕನೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಬಿಟ್ಟು ರುಬ್ಕೊಂಬಿಡೋಣ. ಇವಾಗ ಈ ಲೆವೆಲಿ ರುಬ್ಬಿದ್ದೀನಿ. ತುಂಬ ನೈಸು ಅಲ್ಲ, ತರಿನೂ ಅಲ್ಲ, ಆ ಲೆವೆಲಿ ರುಬ್ಬಿದ್ದೀನಿ. ಇವಾಗ ಕಲಿಸ್ಬಿಡೋಣ. ಚೆನ್ನಾಗಿ ಕಲಿಸ್ಬಿಡೋಣ. ಸ್ವಲ್ಪ ಜಾಸ್ತಿ ರಸನ ತೆಕ್ಕೊಂಬಿಡೋಣ. ತೆಕ್ಕೊಂಡು ಹಾಕೋಣ. ಇದಕ್ಕೆ ತುಂಬಾ ನೈಸನ್ನು ಮಾಡಿಲ್ಲ ನಾನು, ತುಂಬ ತರಿನೂ ಅಲ್ಲ. ಬಸ್ಸಾರು ಹೆಂಗಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ತುಂಬ ನೈಸ್ ಆದರೆ ಒಂದು ಟೇಸ್ಟ್ ಆದರೆ, ಈ ಲೆವೆಲ್ ರುಬ್ಬಿದರೆ ಒಂದು ಟೇಸ್ಟ್ ಆಗುತ್ತೆ. ಮಿಕ್ಸ್ ಮಾಡೋಣ. ಉತ್ಕದ ನೀರನ್ನೇ ಹಾಕ್ಕೊಂಬಿಟ್ಟು ಜಾರಲ್ಲಿರೋ ಖಾರನ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಇವಾಗ ನಾವು ಹುಳಿನ ಹಾಕಿರಲಿಲ್ಲ ರುಬ್ಬೋದಕ್ಕೆ. ಸ್ವಲ್ಪ ಇದೇ ಉತ್ಕದ ನೀರು ಹಾಕ್ಕೊಂಬಿಟ್ಟು ನಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡೋಣ. ರುಬ್ಬೋದಕ್ಕೂ ಹಾಕ್ಬೋದು. ನಾನು ಹಿಂಡಿದ್ದೀನಿ, ಸ್ವಲ್ಪ ನೋಡೋಣ ಹುಳಿ ಎಲ್ಲ ಕರೆಕ್ಟ್ ಇದೆಯೇನಾ. ಇನ್ನು ಸ್ವಲ್ಪ ಹುಳಿ ಸೇರಿಸ್ಬಿಡೋಣ. ಹುಳಿ ಕರೆಕ್ಟಾಗಿದೆ, ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸೇರಿಸೋಣ. ಸೇರಿಸಿ ಮಿಕ್ಸ್ ಮಾಡಿದ್ದೀನಿ. ನಾವು ನಿಂಬೆ ರಸನ ಹಾಕ್ಕೊಳ್ಳೋದ್ರಿಂದ ಹುಳಿ ನೋಡೋಕ್ಕೊಂಡಿದ್ದೀನಿ. ಸಾಕಿದು ರೆಡಿ ಆಯಿತು. ಈಗ ಉತ್ಕ ರೆಡಿ ಆಯಿತು. ಕಾಳು ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕೋಣ, ಹಾಕಿದ್ದೀನಿ.
ಇವಾಗ ಎಣ್ಣೆ ಕಾದಿದೆ. ನಾನೊಂದು 3/4 ಸ್ಪೂನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಈ ಬಸ್ಸಾರು ಕಾಳುಗಳಲ್ಲೆಲ್ಲ ತುಂಬ ಟೇಸ್ಟ್ ಕೊಡುತ್ತೆ. ಸಿಡಿದು ಚೆನ್ನಾಗಿ ಸಿಡಿತಿತ್ತಲ್ವ, ಅದ್ರ ಟೇಸ್ಟ್ ತುಂಬ ಬಾಯಿ ಕಾಳು ಜೊತೆಗೆ ಸಾಸಿವೆ ಸಿಕ್ಕಾಗ ತುಂಬಾ ಟೇಸ್ಟ್ ಅನ್ನಿಸ್ತದೆ. ಹಂಗಾಗಿ ಸ್ವಲ್ಪ ಕಡಿಮೆ 1 ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಸಿಡೀಲಿ. ಇವಾಗ ಸಿಡಿತಾ ಇದೆ. ಈರುಳ್ಳಿ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಸಿಡಿದಿದೆ, ಈರುಳ್ಳಿ ಹಾಕೋಣ. ಈರುಳ್ಳಿ ಇಷ್ಟು ಹಾಕಿದ್ದೀನಿ, 2ರಿಂದ 3 ಗಡ್ಡೆ. ಇನ್ನೂ ಜಾಸ್ತಿ ಬೇಕಂದ್ರೂ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಸೇರಿಸೋಣ. ಕಾಳಿಗೂ ಕಡಿಮೆ ಇದೆ ಅನ್ನಿಸ್ತತೆ. ಬಸ ಉತ್ತಕ್ಕೂ ಹಾಕಿದ್ದೀನಿ. ಸ್ವಲ್ಪ ಇಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ. ಇದ್ರ ಜೊತೆ ಕರಿಬೇವು ಬೇಕಂದ್ರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಫ್ರೈ ಆಗಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಲೆವೆಲ್ಲಿಗೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಯೋಣ. ಕೊಬ್ಬರಿ ತುರಿ ಟೇಸ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ಹಾಗೇನೂ ಮಾಡ್ಬೋದು. ಸ್ವಲ್ಪ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಕೊಬ್ಬರಿ ತುರಿನೂ ಫ್ರೈ ಮಾಡೋಣ. ಹಿಂಗಾದರೆ ಕಾಳು ತಡೆಯುತ್ತೆ ಉಳಿದ್ರೂ. ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿದ್ದೀನಿ. ಸ್ವಲ್ಪ ಈ ಕಾಳನ್ನು ಹಾಕ್ಕೊಂಬಿಡೋಣ. ಚೆನ್ನಾಗಿ ಬೆಂದಿದೆ, ಬೇಳೆನೂ ಚೆನ್ನಾಗಿ ಈ ಲೆವೆಲ್ಲಿಗೆ ಬೇಯಬೇಕಿದು. ಹಾಗಾದರೆ ಬಸ್ಸಾರು ಟೇಸ್ಟ್ ಆಗುತ್ತೆ, ಕಾಳನ್ನು ತುಂಬ ಟೇಸ್ಟ್ ಆಗುತ್ತೆ. ನುಗ್ಗೆಕಾಯಿನೂ ತುಂಬ ಚೆನ್ನಾಗಿ ಬೆಂದಿದೆ, ಇದೆ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಸೇರಿಸೋಣ. ಒಗ್ಗರಣೆಯಲ್ಲಿ ಹಸಿರು ಮೆಣಸಿನ್ಕಾಯಿ ಬೇಕಂದ್ರೆ ಸೇರಿಸ್ಬೋದು, ಇಲ್ಲಾಂದರೆ ಖಾರದ ಪುಡಿ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಖಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದೆರಡು ಸ್ಪೂನು ಕುರುಸಾಣಿ ಪುಡಿ ಹಾಕ್ತಾಯಿದ್ದೀನಿ. ನಾವು ಇದಕ್ಕೆ ಏನು ಮಾಡ್ತೀವಿ, ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಬಿಸಿ ಮಾಡಿ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡ್ತೀವಿ ಈ ಥರ ಬಸ್ಸಾರು ಮಾಡೋದಾದರೆ. ಇದಕ್ಕೆ ಇದೇ ಥರ ಜವಳಿಕಾಯಿ, ಹೀರೆಕಾಯಿ ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀವಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನು ಸ್ವಲ್ಪ ಖಾರ ಪುಡಿ ಕಡಿಮೆ ಇದೆ, ಹಾಕೋಣ. ಸ್ವಲ್ಪ ತುಂಬ ಸಪ್ಪೆ ಇದೆ, ಹಾಗೆ ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೀಡಿಯಮ್ ಉರಿನಲ್ಲೇ ಇದೆ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲ, ಕುರ್ಸಾಣಿ ಪುಡಿನೂ ನಾನು ಒಂದು ಮೀಡಿಯಮ್ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೀನಿ, ಕರೆಕ್ಟ್ ಆಗಿದೆ. ಇವಾಗ ಇದು ರೆಡಿ ಆಯಿತು. ಸಾರು ಕುದಿಯೋಕ್ಕೆ ಇಟ್ಬಿಡೋಣ. ನಾನೇನು ಬೇಳೆ ಬೇಯಿಸಿದ್ನೋ ಅದೇ ಪಾತ್ರೆಗೆ ಕಲಸಿರೋ ಉತ್ಕನ ಹಾಕ್ಕೊಂಡು ಕುದಿಯೋಕ್ಕೆ ಇಡೋಣ. ಕುದೀತಾ ಇದೆ. 3ರಿಂದ 4 ನಿಮಿಷ ಮೀಡಿಯಮ್ ಉರಿನಲ್ಲಿ ಕುದ್ದಿದೆ, ಸಾಕು, ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಮುದ್ದೆ ಜೊತೆಗೇ ಸರ್ವ್ ಮಾಡ್ಕೊಂಬಿಡೋಣ. ನಾನು ರಾಗಿ ಮುದ್ದೆ ಮಾಡಿದ್ದೀನಿ, ಜೋಳ ಮುದ್ದೆನೂ ಸೆಟ್ ಆಗುತ್ತೆ. ಅನ್ನದ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ಬಸ್ಸಾರು.
ಇವಾಗ ಕಾಳು ಕಾಳಂತೂ ತುಂಬ ಚೆನ್ನಾಗಾಗಿದೆ. ಈ ಥರ ಕಾಳು ಬೇಯಬೇಕು ಸ್ವಲ್ಪ. ನಾನು ಕಾಳಿಗೆ ಈ ಥರ ಕಾಳಿಗೆಲ್ಲ ನಾವು ಕುರ್ಸಾಣಿ ಪುಡಿ, ಕೊಬ್ಬರಿ ತುರಿ ಹಾಕೋದ್ರಿಂದ, ಖಾರ ಪುಡಿ ಹಾಕೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಕಾಳು ಹಾಕಿಬಿಡೋಣ. ಎಷ್ಟು ಚೆನ್ನಾಗಿ ನುಗ್ಗೆಕಾಯಿನೂ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಕಾಳನ್ನು ಹಾಕ್ಕೊಂಡಿದ್ದೀನಿ, ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟು. ಸ್ವಲ್ಪ ನಿಂಬೆ ರಸ ಹಾಕೋಣ. ಯಾವುದೇ ಬಸ್ಸಾರಿಗೆ ನಿಂಬೆ ರಸ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಏನೋ ಡಿಫ್ರೆಂಟ್ ಟೇಸ್ಟ್, ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಬಸ್ಸಾರು ಇದು ನಾವು ಉತ್ಕೊಂತೀವಿ ನಮ್ಮ ಕಡೆ ಎಲ್ಲ, ಉತ್ಕನೇ ತುಂಬ ಆರೋಗ್ಯಕ್ಕೆ ಒಳ್ಳೇದು. ಯಾಕೆ ಅಂದರೆ ನಾವು ಬೆಳ್ಳುಳ್ಳಿ, ಜೀರಿಗೆ, ಹುಣಸೆ ರಸ ಹಾಕೋದ್ರಿಂದ, ಕಾಳುಮೆಣಸು ಪುಡಿನೂ ಹಾಕಿದ್ದೀನಿ 3ರಿಂದ 4ರಷ್ಟು. ಮತ್ತು ಇಲ್ಲಿ ಇದರ ಮೊದಲೆಲ್ಲ ಇದೇ ಥರ ಮಾಡ್ತಾಯಿದ್ದು. ನುಗ್ಗೆಕಾಯಿ ಜಾಸ್ತಿ ಇದ್ದರೆ ಈ ಥರ ಅವರೆಬೇಳೆನಾದರೂ ಹಾಕ್ಕೊಳ್ಬೋದು, ತೊಗರಿಬೇಳೆ, ಬರೀ ತೊಗರಿಬೇಳೆನಲ್ಲೂ ಮಾಡ್ಬೋದು. ಈ ಥರ ಅವರೆಬೇಳೆ ತೊಗರಿಬೇಳೆ ಮಿಕ್ಸ್ ಮಾಡೋದ್ರಿಂದ ಸಾಂಬಾರು ಟೇಸ್ಟ್ ಬರುತ್ತೆ, ಮತ್ತು ಈ ಥರ ಉತ್ಕ ತುಂಬ ಟೇಸ್ಟ್ ಇರುತ್ತೆ. ಇದನ್ನು ಈ ಥರ ಕುರ್ಸಾಣಿ ಪುಡಿನ ಸ್ವಲ್ಪ ಕುರ್ಸಾಣಿ ಒಣಮೆಣ್ಸಿನ್ಕಾಯಿ ಹುರ್ಕೊಂಬಿಟ್ಟು ಪುಡಿ ಮಾಡಿ ಹಾಕ್ಬೋದು. ನಾವು ಸಪ್ರೇಟ್ ಸಪ್ರೇಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಹಾಗೇ ಹಾಕಿದ್ದೀನಿ. ಹಾಗಾಗಿ ಇದು ತಿನ್ನೋದಕ್ಕೆ ತುಂಬಾ ಟೇಸ್ಟು. ಒಗ್ಗರಣೆಗೆ ನಾನು ಖಾರ ಪುಡಿ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು ಬೇಕಂದರೆ. ಉತ್ಕಕ್ಕೂ ಅಷ್ಟೇ ಹಸಿಮೆಣ್ಸಿನ ಒಣ ಮೆಣಸಿನ್ಕಾಯಿ ತುಂಬ ಸೆಟ್ ಆಗೋದು ಇದಕ್ಕೆ, ಈ ಥರ ಬಸ್ಸಾರಿಗೆ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.